ಹಾಯ್, ತಮ್ಮ ಹೆಸರು?
ಹೆಲೋ, ಬಿಂದು ಶಾವಿ ಅಂತ.
ಬಿಂದು ಅವರೇ, ಎಲ್ಲಿಂದ ಬಂದಿದ್ದೀರಿ?
ಗದಗ್.
ಗದಗಿಂದ ಬಂದಿದ್ದೀರಿ. ಏನು ಸ್ಟಡಿ ಮಾಡತ್ತೀರಿ?
Science first year.
First year science ಮಾಡಿದ್ದೀರಿ.
Science.
Okay, first year science science ಮಾಡಿ ಮುಂದೆ ಏನು ಆಗ್ಬೇಕಂತ?
Engineer field.
Science ಮಾಡಿ ಇಂಜಿನಿಯರ್ ಆಗ್ತೀರಾ?
ಹಾಂ, B C A.
B C okay, very good. Okay, ಅದನ್ನೇ ಯಾಕೆ ಚೂಸ್ ಮಾಡಿದ್ರಿ ಅಂತ?
Because of ನಂಗೆ ಸೈನ್ಸ್ ಅಂದರೆ ಇಷ್ಟ ಇಲ್ಲ, ಬಟ್ ಪೇರೆಂಟ್ಸ್ ಒತ್ತಾಯದಿಂದ ಬಂದಿದ್ದೀನಿ.
ಓಕೆ,
ನಾ ಕಾಮರ್ಸ್ ಮಾಡಿ B S B C A ಮಾಡಬೇಕಂತ ಇತ್ತು, ಬಟ್ ಸೈನ್ಸಿಂದ ಬರುತ್ತೆ ಅಂತ ಅದಕ್ಕೆ ನಾ
ಹಂಗೆ ಮಾಡಿದ್ದೀರಿ. ಓಕೆ, ಒಟ್ಟಾರೆಯಾಗಿ ಏನಾದರೂ ಮಾಡಿರಿ ಒಂದು ಒಳ್ಳೆ ಕೆಲಸ ಮಾಡಿರಿ ಅನ್ನೋದು ಅಷ್ಟೇ. ಇರಲಿ, ಪರವಾಗಿಲ್ಲ. ನಾನು ನಿಮಗೆ ಒಂದು ಒಗಟು ಹೇಳ್ತೀನಿ, ಆ ಒಗಟನ್ನ ಬಿಡಿಸ್ಬೇಕು. ಬಿಡಿಸ್ತೀರಾ? ಹ್ಞೂ, ಟ್ರೈ ಮಾಡ್ತೀರಿ.
ಟ್ರೈ ಮಾಡಿ.
ಓಕೆ, ಹಸಿರು ಗಿಡದ ಮೇಲೆ ಮೊಸರು ಚೆಲ್ಲಿದೆ, ಏನು?
ಮಲ್ಲಿಗೆ ಹೂವು.
ರೈಟ್, ಎಸ್, ಓಕೆ. ಇನ್ನೊಂದು ಕೇಳ್ತೀನಿ ನಾನು ನಿಮಗೆ, ಓಕೆನಾ? ಓಕೆ, gajendragad ಗೊತ್ತಾ? ಗೊತ್ತಾ? ಓಕೆ, gajendragad ಇಲ್ಲಿಂದ ಹೋಗಲಿಕ್ಕೆ ಒಂದೂವರೆ ತಾಸಾಗುತ್ತೆ gajendragadಕ್ಕೆ, ಆದರೆ ಬರೋಕ್ಕೆ ಮಾತ್ರ ತೊಂಬತ್ತು ನಿಮಿಷ ಆಗುತ್ತೆ.
ಹಾಂ, ಗೊತ್ತು.
ಯಾಕೆ?
ಇನ್ನೊಮ್ಮೆ ಹೇಳಿ.
ಈಗ gajendragad ಇಲ್ಲಿಂದ ಹೋಗಲಿಕ್ಕೆ ಒಂದೂವರೆ ನಿಮ್ ಒಂದೂವರೆ ತಾಸಾಗುತ್ತೆ ಇಲ್ಲಿಂದ ಹೋಗಲಿಕ್ಕೆ, ಆದರೆ ಬರೋಕ್ಕೆ ಮಾತ್ರ ತೊಂಬತ್ತು ನಿಮಿಷ ಆಗುತ್ತೆ.
ಹಾಂ, ಬಸ್.
ಹಾಂ ಹಾಂ ಹ್ಞೂ ಬಸ್ ಕೆಟ್ಟಿರುತ್ತಾ? ಓಕೆ, ಯಾವ ಹೀರೋ ಅಂದರೆ ಇಷ್ಟ?
ಇನ್ನೊಮ್ಮೆ ಹೇಳಿ.
ನಾನು ಕೇಳ್ತಾ ಇರೋದು ಬಿಂದು ಅವರೇ, ಗಜೇಂದ್ರ ಇಲ್ಲಿ ಗದಗಿಂದ gajendragad ಹೋಗೋಕೆ ಒಂದೂವರೆ ತಾಸು, ಆದ್ರೆ ಬರ್ಲಿಕ್ಕೆ ಮಾತ್ರ ತೊಂಬತ್ತು ನಿಮಿಷ ಆಗುತ್ತೆ.
ಹಾಂ,
ಕಾರಣ ಏನಂತ ಗೊತ್ತಾಗ್ತಿಲ್ಲ ನನಗೆ. ಯಾವ ಹೀರೋ ಅಂದ್ರೆ ಇಷ್ಟ?
ನಂಗೆ ಹೀರೋ ಅಂದರೆ ಇಷ್ಟ ಇಲ್ಲ ಪ
ಎಷ್ಟು ಇಷ್ಟ ಅಪ್ಪ ಅಂದರೆ?
ಇಷ್ಟ
ಎಷ್ಟು?
ಭಾಳ.
ಓಕೆ ಬಾ. ಓಕೆ, ಈಗ ಎಂಟೈರ್ ಕರ್ನಾಟಕ ಜನತೆ ಇಲ್ಲಿ ನೋಡತ್ತಾರೆ. ಸೊ ಇಲ್ಲಿಂದ ಅಪ್ಪನಿಗೆ ಏನು ಮೆಸೇಜ್ ಹೇಳ್ತೀರಾ?
ಅಪ್ಪ, I love you, ನಾನು ನಿನ್ನ ಬಿಟ್ಟು ಇರಂಗಿಲ್ಲ.
ಬೆರಳನು ಹಿಡಿದರೆ ವಿಶ್ವಾಸವು ಬೆಳೆವುದು.
ಅಪ್ಪನಿಗೋಸ್ಕರ ಯಾವ ಹಾಡು ಹಾಕಕ್ಕೆ ಇಷ್ಟಪಡ್ತೀರಾ?
ಅಪ್ಪ, I love you ಅಪ್ಪ.
ಒಂದೆರಡು ಲೈನ್ ಹಾಡ್ತೀರಾ ನಮ್ಮೆಲ್ಲ ವೀಕ್ಷಕರಿಗೆ?
ನಾನು ನೋಡಿದ ಮೊದಲ ವೀರ, ಬಾಳು ಕನಿಸಿದ ಸಲಹೆಗಾರ, ಬೆಳಕು ನೀಡಿದ ಜಾದುಗಾರ ಅಪ್ಪ, ಅಪ್ಪ I love you ಅಪ್ಪ.
ಬೇಡ. ಯಾಕೆ ಅಳ ಹತ್ತಿರಲ್ಲ?
ಅಂತಲ್ಲ. Yes, okay, thank you. ಹ್ಞೂ, ಓಕೆ, ಎಸ್, ಚೌಕ ಚಿತ್ರದಿಂದ ಒಂದು ಸುಂದರವಾದ ಗೀತೆ ನೋಡ್ಕೊಂಬರೋಣ ಬನ್ನಿ.
ನಾನು ನೋಡಿದ ಮೊದಲ ವೀರ, ಬಾಳು ಕಲಿಸಿದ ಸಲಹೆಗಾರ, ಬೆರಗು ಮೂಡಿಸೋ ಜಾದುಗಾರ ಅಪ್ಪ.